ಆತ್ಮೀಯರೇ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಕ್ಕೇರಿಯ ಗ್ರಾಮದಲ್ಲಿರುವ ಬಿಷ್ಟಮ್ಮ ದೇವಿಯ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಉಳವಿ ಚನ್ನಬಸವನ ಜೊತೆ ಶಿವಶರಣೆಯಾದ ಕಕ್ಕಯ್ಯ ಮತ್ತು ಬಿಷ್ಟಮ್ಮ ಆಗಮಿಸುತ್ತಾರೆ. ಈ ಸಮಯದಲ್ಲಿ ಈ ಗ್ರಾಮದಲ್ಲಿ ಬಿಷ್ಟಮ್ಮ ದೇವಿ ಮತ್ತು ಕಕ್ಕಯ್ಯ ನೆಲೆಸುತ್ತಾರೆ. ಕಕ್ಕಯ್ಯನ ಇಲ್ಲೇ ಲಿಂಗೈಕ್ಯನಾಗುತ್ತಾನೆ. ಅವನ ಸಮಾಧಿ ಇಲ್ಲೇ ಇದೆ. ತದನಂತರ ಜನರ ಕಷ್ಟ ಸುಖಗಳಿಗೆ ವಚನ ಸಂಸ್ಕೃತಿಯನ್ನು, ವಚನ ಸಾರವನ್ನು ಸಂರಕ್ಷಣೆ ಮಾಡುತ್ತಾ ಬಿಷ್ಟಮ್ಮ ದೇವಿ ಇಲ್ಲೇ ಈ ಗ್ರಾಮದಲ್ಲಿ ಲಿಂಗೈಕ್ಯರಾಗುತ್ತಾರೆ. ತದನಂತರ ಇಲ್ಲಿ ಜನ, ಸುತ್ತಮುತ್ತಲಿನ ಜನ, ಬೇರೆ ಊರಿನ ಜನ, ಬೇರೆ ರಾಜ್ಯ, ಬೇರೆ ದೇಶದ ಜನ ಈ ಗ್ರಾಮಕ್ಕೆ ಬಂದು ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರ ಸುಮಾರಿಗೆ ಸಂಗೊಳ್ಳಿ ರಾಯಣ್ಣ ತನ್ನ ಸಹಚರರೊಂದಿಗೆ ಇಲ್ಲಿ ಬಂದು ತಾಯಿಯ ಆಶೀರ್ವಾದವನ್ನು ಪಡೆದು ಗೆರಿಲ್ಲಾ ಯುದ್ಧ ತರಬೇತಿಯನ್ನು ಪ್ರಾರಂಭಿಸುತ್ತಾನೆ. ದೇವಿಯ ಆಶಯದಂತೆ ಗೆರಿಲ್ಲಾ ಯುದ್ಧ ತರಬೇತಿಯನ್ನು ಕಿತ್ತೂರು ಸಂಸ್ಥಾನಕ್ಕೆ, ಭಾರತಕ್ಕೆ ಸ್ವತಂತ್ರ ಕೋರಲು ಹೋಡ ಹೋರಾಡಲು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಸಂಗೊಳ್ಳಿ ರಾಯಣ್ಣ ಮಾಡುತ್ತಾರೆ. ಪ್ರತಿ ಅಮಾವಾಸ್ಯೆಯಂದು ಸಂಗೊಳ್ಳಿ ರಾಯಣ್ಣ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಿದ್ದರೆಂಬ ಜಾನಪದ ಸಾಹಿತ್ಯದಲ್ಲಿ ನಮಗೆ ಉಲ್ಲೇಖವಾಗುತ್ತದೆ. ಅದೇ ರೀತಿಯಾಗಿ ಕಕ್ಕೇರಿಯ ಕಂಬಾರನ ಹತ್ತಿರ ತನಗೆ ಮತ್ತು ತನ್ನ ಸಹಚರರಿಗೆ ಖಡ್ಗವನ್ನು ಮಾಡಿಸಿ ತಾಯಿಯ ಆಶೀರ್ವಾದವನ್ನು ಪಡೆದು ಮುನ್ನುಗ್ಗಿದ್ದನೆಂದು ಜಾನಪದ ಸಾಹಿತ್ಯ, ಕೆಲವು ಕರ್ಣ ಪರಂಪರೆಗಳ ಬಗ್ಗೆ ನಮಗೆ ಲಭ್ಯವಾಗುತ್ತದೆ. ಅಷ್ಟೇ ಅಲ್ಲ, ಈ ಈ ಒಂದು ಪ್ರೇರಣೆಯಿಂದ ಸಂಗೊಳ್ಳಿ ರಾಯಣ್ಣನಲ್ಲಿ ಆತ್ಮವಿಶ್ವಾಸ, ಛಲ ಹೆಚ್ಚಾಯಿತು ಎಂದು ನಾವು ಹೇಳಬಹುದು. ಆತ್ಮೀಯರೇ, ನಾವು ಒಂದು ದಿನದ ಪ್ರವಾಸವನ್ನು ಇಲ್ಲಿ ಮಾಡಬಹುದು. ನಂದಗಡನ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರಿಸಿದ ಸ್ಥಳ ಮತ್ತು ಸಮಾಧಿ ಸ್ಥಳವನ್ನು ನೋಡಿಕೊಂಡು ಕಕ್ಕೇರಿಯ ಬಿಷ್ಟಮ್ಮ ದರ್ಶನವನ್ನು ಮತ್ತು ಇದರ ಪಕ್ಕದಲ್ಲಿರುವ ಮಾರಿಕಾಂಬ ಮೂಕಾಂಬಿಕಾ ದೇವಸ್ಥಾನವೂ ಸಹ ದರ್ಶನ ಪಡೆದು ನಾವು ಪುನೀತರಾಗಬಹುದೆಂದು ಹೇಳಬಹುದು. ಧನ್ಯವಾದಗಳು.
ಸರ, ಓ ಟಿ ಪಿ ಯಾರಿಗೆ ಹೇಳೋದಿಲ್ರಿ.